Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರಂಗನಾಥ್ಗೆ ಹಾರ್ಟ್ ಅಟ್ಯಾಕ್ ಆಗಿ ಹಾಸ್ಪಿಟಲ್ಗೆ ಸೇರಿದ್ನ ನೋಡಿ ಎಲ್ರು ಕಣ್ಣೀರಾಗ್ತಾ ಇರ್ತಾರೆ. ಮೀನಾ ಮನೆಗೆ ಪಕ್ಕದ ಮನೆಯವ್ರು ಬರ್ತಾರೆ. ಅರೆ ಮೀನಾ, ಹಾಸ್ಪಿಟಲ್ಗೆ ಹೋಗ್ಲಿಲ್ವಾ ಅಂತ ಕೇಳ್ತಾರೆ. ನಾನ್ ಯಾಕೆ ಹಾಸ್ಪಿಟಲ್ಗೆ ಹೋಗ್ಬೇಕು, ಏನಾಗಿದೆ ನನ್ಗೆ ಅಂತ ಮೀನಾ ಕೇಳ್ತಾಳೆ. ನಿಮ್ಮ ಮಾವನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದಾರಲ್ಲ ಹಂಗಂತ ಯಾರೋ ಹೇಳಿದ್ರು, ನಿನಗ್ ಗೊತ್ತಿಲ್ವಾ ಅದು ಅಂತ ಕೇಳ್ತಾರೆ. ಮೀನಾ ಅದನ್ನ ಕೇಳಿ ತುಂಬಾನೇ ಶಾಕ್ ಆಗಿ ಏನಾಗಿದೆ ನಮ್ಮ ಮಾವನ್ಗೆ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅದೆಲ್ಲ ನನಗೆ ಗೊತ್ತಿಲ್ಲಮ್ಮ, ಏನೋ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದಾರಂತೆ, ಹೋಗ್ ನೋಡು ನಿನಗೆ ಗೊತ್ತಾಗುತ್ತೆ ಅಂತ ಪಕ್ಕದ ಮನೆಯವ್ರು ಹೇಳ್ತಾರೆ. ಅದನ್ ಕೇಳಿ ಮೀನಾ ಹಾಸ್ಪಿಟಲ್ಗೆ ಓಡ್ ಬರ್ತಾಳೆ. ರಂಗನಾಥ್ನ ನೋಡ್ಬೇಕಂತ ಹೋಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಶಾಂತಿ ತಡೆದು, ಏಯ್ ನೀನ್ ಯಾಕೆ ಬಂದ್ಗೆ ಇಲ್ಲಿಗೆ, ಬದುಕಿದಾನ ಅಥವಾ ಹೋಗ್ಬಿಟ್ಟದಾನ ಅಂತ ನೋಡಕ್ ಬಂದ, ನಾನ್ ಕಣ್ ಮುಂದೆ ನಿಂತ್ಕೋಬೇಡ, ಹೋಗ್ಬಿಡು ಅಂತ ಶಾಂತಿ ಹೇಳ್ತಾಳೆ. ಎಲ್ರಿಗೂ ಒಂದೇ ಸಲ ಶಂಕುಸ್ಥಾಪನೆಗೆ ಮುಹೂರ್ತ ಇಟ್ಬಿಟ್ಟಿದಾರ ಅನ್ಸುತ್ತಮ್ಮ, ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಮೊದ್ಲು ಇವ್ರನ್ನ ಇಲ್ಲಿಂದ ಕಳ್ಸಮ್ಮ ಅಂತ ಮನೋಜ ಹೇಳ್ತಾನೆ. ಒಂದೇ ಒಂದ್ಸಲ ಮಾವನ್ ಮುಖ ನೋಡ್ಕೊಂಡು ಹೋಗ್ಬಿಡ್ತೀನಂತೆ ಪ್ಲೀಸ್ ಅತ್ತೆ ಅಂತ ಮೀನಾ ಬೇಡ್ಕೊಂತಾ ಇರ್ತಾಳೆ. ಎಷ್ಟೇ ಬೇಡ್ಕೊಂಡ್ರು ಶಾಂತಿ ಬೇಕಾಗಿಲ್ಲ, ಅವ್ರು ಚೂರೋ ಪಾರೋ ಬದುಕೊಂಡಿದ್ದಾರೆ, ಇನ್ನ ಉಸಿರಾಡ್ತಾ ಇದ್ದಾರೆ, ನಿನ್ನ ಅನಿಷ್ಟವಾದ ಮುಖ ನೋಡಿ ಅದು ಇಲ್ದಂಗ ಆಗ್ಬಿಡತ್ತೆ, ನನ್ ಗಂಡನ್ ಕಳ್ಕೊಳಕ್ಕೆ ನಾನ್ ರೆಡಿ ಇಲ್ಲ, ದಯವಿಟ್ಟು ಇಲ್ಲಿಂದ ಹೋಗ್ಬಿಡು, ನನ್ ಕಣ್ಮುಂದೆ ನಿಂತ್ಕೋಬೇಡ ಅಂತ ಶಾಂತಿ ಹೇಳ್ತಾರೆ. ಮೀನಂಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಕಣ್ಣೀರ್ ಹಾಕೊಂಡ್ ಅಲ್ಲಿಂದ ಬರ್ತಾ ಇರ್ತಾರೆ. ಅಷ್ಟ್ರಲ್ಲಿ ಆ ಕಡೆಯಿಂದ ಸೂರ್ಯ ಕೂಡ ಬರ್ತಾನೆ. ಆ ಕೋಪನೆಲ್ಲ ಮೀನಾ ಮೇಲೆ ತೀರ್ಸ್ಕೊಂತಾನ ಅಥವಾ ಮೀನನ್ನ ರಂಗನಾಥ್ ನೋಡಕ್ ಬಿಡ್ತಾನ ಅನ್ನೋದನ್ನ ಸೋಮವಾರದ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.